ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಚಾರು ಮತ್ತು ಝಾನ್ಸಿ ಸಂಕಷ್ಟದ ಪರಿಸ್ಥಿತಿಗೆ ಸಿಕ್ಕಿಬಿದ್ದಿದ್ದಾರೆ. ಹಾಗಿದ್ರೆ ಆಪದ್ ಬಾಂಧವರಾಗಿ ಬಂದು ಅವರನ್ನ ಕಾಪಾಡೋದು ಯಾರು? ಒಬ್ಬರಲ್ಲ ಇಬ್ಬರಲ್ಲ ಮೂವರು ಆಪದ್ ಬಾಂಧವರು ಎಂಟ್ರಿ ಕೊಡ್ತಿದ್ದಾರೆ. ಹಾಗಿದ್ರೆ ಯಾರಿರ್ಬೋದು ಅದು ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ರಾಮಾಚಾರಿ ಜಾನಕಿ ಅಮ್ಮ ಮನೆ ದೇವ್ರಿಗೆ ಹೋಗ್ತಿರೋದ್ರಿಂದ ಮುರಾರಿ ಜೊತೆಗೆ ಚಾರುನ ಬಿಟ್ಟು ಹೋಗ್ತಿದ್ದಾರೆ. ಬಟ್ ಅದೇ ನಡುವೆ ಝಾನ್ಸಿ ಮನೆಗೆ ಬಂದಾಗ ಇಲ್ಲಿ ಝಾನ್ಸಿಯನ್ನು ಕೂಡ ಚಾರು ಜೊತೆ ಇರಲಿಕ್ಕೆ ಹೇಳ್ತಾರೆ. ಝಾನ್ಸಿ ಕೂಡ ಒಪ್ಕೊಂಡು ಚಾರು ಜೊತೆ ಇರ್ತಾರೆ. ಇಲ್ಲಿ ನವದೀಪ್ ಮತ್ತು ವಿವೇಕ್ ಏನಾದರೂ ಎಂಟ್ರಿ ಕೊಡಬಹುದೇನೋ ಅನ್ನೋ ಒಂದು ತನಕ ಇಲ್ಲಿ ಮುರಾರಿ ಹೊರಗಡೆನೆ ಕಾಯ್ತಿರ್ತಾರೆ. ಆಗ ಚಾರು ಮತ್ತು ಝಾನ್ಸಿ ಬಂದು ಯಾಕೆ ಕಾಯ್ತಿದ್ರ, ಒಳಗಡೆ ಬನ್ನಿ, ಬಂದರೆ ಗೊತ್ತಾಗತ್ತಲ್ವಾ ಅಂದಾಗ ಇಲ್ಲ ಇಲ್ಲ ಯಾವುದೇ ಕಾರಣಕ್ಕೂ ಅವರು ಒಳಗಡೆ ಬರಲೇಬಾರ್ದು, ಅವರನ್ನ ಇದೇ ತೋಳಿಂದ ಕತೆ ಮುಗಿಸ್ಬಿಡ್ತೀನಿ, ನೀವೇನು ಯೋಚನೆ ಮಾಡಬೇಡಿ, ಒಳಗಡೆ ನೆಮ್ಮದಿಯಿಂದ ಮಲ್ಕೊಳ್ಳಿ ಅಂತ ಹೇಳ್ತಾರೆ. ನಂತರ ಝಾನ್ಸಿ ನಿಮಗೇನಾದರೂ ಸಹಾಯ ಬೇಕು ಅಂದರೆ ನಮ್ಮನ್ನು ಕೂಡ ಕರೀರಿ, ಅವರು ಬಂದರೆ ನಾವು ಕೂಡ ಬರ್ತೀವಿ ಅಂತ ಹೇಳಿ ಝಾನ್ಸಿ ಮತ್ತು ಚಾರು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ್ಮೇಲೆ ಇಲ್ಲಿ ಚಾರು ಮುರಾರಿ ಬಗ್ಗೆ ಹಾಡಿ ಹೋಗ್ಲುತ್ತಿದ್ದಾರೆ ಝಾನ್ಸಿ ಹತ್ರ. ಮುರಾರಿ ನಿಜಕ್ಕೂ ಈ ಮನೆ ಮಗ, ರಾಮಾಚಾರಿ ಅಂದರೆ ಜೀವ ಬಿಡ್ತಾನೆ, ನಮಗೋಸ್ಕರ ಹೇಗೆಲ್ಲ ನಿದ್ರೆ ಕಟ್ಟು ಕಾಯ್ತದಾನೆ, ಇಡೀ ಮನೆಗೋಸ್ಕರ ಏನು ಬೇಕಿದ್ರು ಮಾಡೋಕೆ ಸಾಯಿ ಅಂತೆಲ್ಲ ಹೊಗ್ಲುತ್ತಿರ್ತಾರೆ. ಅದೇ ನಡುವೆ ನವದೀಪ್ ಮತ್ತು ವಿವೇಕ್ ಇಬ್ರು ಕೂಡ ರೌಡಿಗಳ ಜೊತೆ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ನವದೀಪ್ ಮತ್ತು ವಿವೇಕ್ ಬರ್ತಾರೆ ಅಂತ ಮುರಾರಿ ಅನ್ಕೊಂಡಿದ್ರು. ಬಟ್ ರೌಡಿಗಳು ಬರ್ತಿದ್ದಾಗ ನಿಜವಾಗ್ಲೂ ಬಂದಿ ಆಗ್ತಾರೆ ಮುರಾರಿ. ಆದ್ರೆ ಬುದ್ಧಿವಂತಿಕೆಯಿಂದ ಮನೆ ಒಳಗಡೆ ಎಂಟ್ರಿ ಕೊಟ್ಟಿದ್ದ ಡೋರ್ ಲಾಕ್ ಮಾಡ್ಕೋತಾರೆ. ನಂತರ ಇಲ್ಲಿ ನವದೀಪ್ ವಿವೇಕ್ ಬಂದಿದ್ದಾರೆ ಅಂತ ಚಾರು ಝಾನ್ಸಿಗೆ ಹೇಳಿದಾಗ ಇಲ್ಲಿ ರಾಮಾಚಾರಿಗೆ ಕರೆ ಮಾಡೋಕೆ ಮುಂದಾಗ್ತಾರೆ. But Ramachari phone switch off ಬರುತ್ತೆ. ಅದೇ ಕಾರಣಕ್ಕೆ ಏನು ಮಾಡೋದು, ಹೇಗಾದ್ರೂ ಮಾಡಿ ಇವ್ರಿಗೆ ಬುದ್ಧಿ ಕಲಿಸ್ಲೇಬೇಕು, ಹೀಗೆ ಹೆದರ್ಕೊಂಡಿದ್ರೆ ಆಗೋದಿಲ್ಲ ಅಂತ ಝಾನ್ಸಿ ಯೋಚನೆ ಮಾಡ್ತಾಳೆ. ಬಟ್ ಚಾರು ನಾನು ಈ ಪರಿಸ್ಥಿತಿಯಲ್ಲಿ ಏನು ಮಾಡಲಿ ಅಂದಾಗ ನೀನೇನು ಮಾಡಬೇಡ ಚಾರು, ನಾನಿದ್ದೇನಲ್ವಾ, ಎಲ್ಲ ಕೂಡ ನೋಡ್ಕೋತೀನಿ ಅಂತ ಹೇಳಿ ಇಲ್ಲಿ ಮುರಾರಿಗೆ ಎಣ್ಣೆ ತೊಗೊಂಡು ಬಂದು ಬಾಗ್ಲ ಹತ್ರ ಚೆಲ್ಲು ಖಾರದ ಪುಡಿನ ಎರಚು ಅಂತ ಹೇಳಿ ಹೇಳ್ಕೊಡ್ತಾರೆ. ನಂತರ ಒನಕೆಯನ್ನ ಇಟ್ಕೊಂಡಿದ್ದೆ ಇಲ್ಲಿ ಝಾನ್ಸಿ ಕೂಡ ಹೋಗಿದ್ದ ನವದೀಪ್ ಮತ್ತು ವಿವೇಕ್ಗೆ ಡೋರ್ ಓಪನ್ ಮಾಡಬೇಕು ಅನ್ಕೋತಾರೆ. ಬಟ್ ಅಷ್ಟರಲ್ಲಿ ಲೇಬರ್ ಪೇನ್ ಶುರುವಾಗುತ್ತೆ ಚಾರುಗೆ. ಅದೇ ಕಾರಣಕ್ಕೆ ಈ ಒಂದು ಟೈಮಲ್ಲಿ ನಾವೇನು ಮಾಡೋಕ್ಕಾಗೋದಿಲ್ಲ, ಏನು ಮಾಡೋದು ಅಂದಾಗ ಮುರಾರಿ ಹಿಂಬದಿಯಿಂದ ಹೋಗ್ಬಿಡಿ, ಅಲ್ಲಿ ರೋಡ್ ಸಿಗುತ್ತೆ, ಅಲ್ಲಿಂದ ಹಾಸ್ಪಿಟಲ್ಗೆ ಹೋಗಿ ಚಾರು ಅದಕ್ಕೆನ ಸೇರಿಸಿ ಅಂತ ಹೇಳಿ ಝಾನ್ಸಿ ಜೊತೆ ಚಾರುನ ಒಂದು ಮಾಡಿ ಕಳಿಸ್ಬಿಡ್ತಾರೆ. ನಂತರ ಮುರಾರಿ ನವದೀಪ್ ಮತ್ತು ವಿವೇಕ್ ಡೋರ್ ಓಪನ್ ಮಾಡ್ತಿದ್ದಾಗೆ ರೌಡಿಗಳು ನುಗ್ತಾರೆ, ಜಾರ್ತಾರೆ, ಖಾರದ ಪುಡಿ ಹರಿಸ್ತಾರೆ. ಬಟ್ ನಂತರ ಗೊತ್ತಾಗ್ಬಿಡತ್ತೆ ನವದೀಪ್ಗೆ ಇವ್ರ ಪಕ್ಕ ಪ್ಲಾನ್ ಮಾಡಿದ್ದಾರೆ ಅಂತ. ಹಾಗಾಗಿ ಮಣ್ಣನ್ನು ಹಾಕಿ ನಿಧಾನವಾಗಿ ರೌಡಿಗಳು ಹೋಗಿದ್ದೆ ಮುರಾರಿಯನ್ನ ಲಾಕ್ ಮಾಡ್ತಾರೆ. ನಂತರ ಎಲ್ಲ ಕಡೆ ಚಾರುನ ಹುಡುಕ್ದಾಗ ಎಲ್ಲೂ ಕೂಡ ಚಾರು ಕಾಣಿಸೋದಿಲ್ಲ. ಹಿಂಬದಿಯಿಂದ ಹೋಗಿರೋದು ಗೊತ್ತಾಗುತ್ತೆ. ತಕ್ಷಣ ಆ ಕ್ಯೂಯನ್ನ ಹುಡ್ಕೊಂಡು ಅವರು ಕೂಡ ಹೋಗ್ತಾರೆ. ಈ ಕಡೆ ಝಾನ್ಸಿ ಚಾರು ತುಂಬಾ ದೂರ ಹೋಗೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ಚಾರು ಪ್ರೆಗ್ನೆಂಟ್ ಆಗಿರೋದ್ರಿಂದ ಆಕೆಗೆ ಒಂದು ಹೆಜ್ಜೆ ಕೂಡ ಇಡ್ಲಿಕ್ಕೆ ಆಗ್ತಿಲ್ಲ. ಹಾಗಾಗಿ ಇಲ್ಲಿ ಚಾರು ಝಾನ್ಸಿ ಹಾಗೆ ಹೋಗ್ತಿರ್ತಾರೆ. ಇದೇ ನಡುವೆ ರಾಘು ಮತ್ತೆ ತರುಣ್ ಕೂಡ ಅದೇ ದಾರಿಯಲ್ಲಿ ಟೀ ಕುಡಿಯೋಕೆ ಅಂತ ಹೋಗ್ತಿರ್ತಾರೆ. ಅದನ್ನ ನೋಡಿದ್ದೆ ಇಲ್ಲಿ ಝಾನ್ಸಿ ರಾಘು ರಾಘು ಅಂತ ಕೂಗ್ತಾರೆ. ಬಟ್ ರಾಘುಗೆ ಅದು ಕೇಳಿಸುತ್ತೆ. ಬಟ್ ತರುಣ್ ಅದನ್ನ ಭ್ರಮೆ ಅಂತ ಹೇಳ್ಬಿಡ್ತಾರೆ. ಹಾಗಾಗಿ ಅವರು ಕೂಡ ತಿರುಗಿ ನೋಡದೆ ಹೋಗ್ಬಿಡ್ತಾರೆ.
ಇತ್ತ ಕಡೆ ನವದೀಪ್ ಮತ್ತೆ ವಿವೇಕ್ ಬರ್ತಿರೋದು ಗೊತ್ತಾಗಿದೆ. ಚಾರು ಮತ್ತೆ ಝಾನ್ಸಿ ಅವಸ್ಕೋತಿದ್ದಾರೆ. ಇತ್ತ ಕಡೆ ರಾಮಾಚಾರಿ ಮತ್ತೆ ಜಾನಕಿ ಅಮ್ಮ ಆದಷ್ಟು ಬೇಗ ಮನೆಗೆ ಬರ್ತಾರೆ, because ಯಾವಾಗ ಹೆರಿಗೆ ನೋವು ಬರುತ್ತೆ ಅಂತ ಗೊತ್ತಾಗೋದಿಲ್ಲ ಅಂತ. ನಂತರ ಮನೆಗೆ ಬರ್ತಾರೆ. ಡೋರ್ ಓಪನ್ ಇರುತ್ತೆ. ನೋಡಿದ್ರಮ್ಮ ಯಾವ ರೀತಿ ಡೋರ್ ಓಪನ್ ಇಟ್ಟು ಮಲ್ಕೊಂಡಿದ್ದಾರೆ ಅಂತ ಒಳಗೆ ಬಂದ್ರೆ ಇಲ್ಲಿ ಎಲ್ಲ ಚಲ್ಲಾಪಿಲ್ಲಿ ಆಗಿರತ್ತೆ. ಈ ಕಡೆ ಮುರಾರಿಗೆ ಪೆಟ್ಟು ಬಿದ್ದಿರತ್ತೆ. ಏನಾಯ್ತು ಮುರಾರಿ ಅಂದಾಗ ನವದೀಪ್ ಮತ್ತೆ ವಿವೇಕ್ ಬಂದಿದ್ರು, ದಾಳಿ ಮಾಡಿದ್ರು. ಅಷ್ಟರಲ್ಲಿ ಲೇಬರ್ ಪೇನ್ ಶುರು ಆಯಿತು. ಝಾನ್ಸಿ ಅವರು ಚಾರು ಅದಕ್ಕೆನ ಕರ್ಕೊಂಡು ಇದೇ ದಾರಿಯಲ್ಲಿ ಹೋಗಿದ್ದಾರೆ ಅಂದಾಗ ಈ ಕಡೆ ರಾಮಾಚಾರಿ ಕೂಡ ಅಲ್ಲಿಂದ ಹೊರಟ್ಬಿಡ್ತಾರೆ ಬೈಕ್ ತಗೊಂಡು. ಈ ಕಡೆ ಜಾನಕಿ ಅಮ್ಮ, ಯಾಕಪ್ಪ ನಿನ್ನ ಒಂದು ಪೂಜೆ ಮಾಡ್ತಾ ಇದ್ರು, ಯಾಕೆ ನಮ್ಗೆ ಇಷ್ಟು ಕಷ್ಟ ಕೊಡ್ತಾ ಇದೀಯಾ? ನಿನ್ನನ್ನೇ ನಂಬಿದೀವಿ ನಾನು ಮತ್ತೆ ನನ್ನ ಸೊಸೆ ಎಲ್ಲರೂ ಕೂಡ. ನೀನು ದಯವಿಟ್ಟು ಅವಳನ್ನ ಕಾಪಾಡಬೇಕು, ಅವಳ ಮಗುಗೆ ಅವಳಿಗೆ ಯಾವುದೇ ರೀತಿ ತೊಂದರೆ ಮಾಡಬೇಡ ಭಗವಂತ ಅಂತ ಹೇಳಿ ಜಾನಕಿ ಅಮ್ಮ ದೇವ್ರ ಹತ್ರ ಕೇಳ್ಕೊತಿದ್ದಾರೆ. ಇತ್ತ ಕಡೆ ಝಾನ್ಸಿ ಮತ್ತೆ ಚಾರು ಅವಸ್ಕೊಂಡಿರ್ಬೇಕಿದ್ರೆ ಈ ಕಡೆ ನವದೀಪ್ ರೌಡಿಗಳು ಅಲ್ಲಿಗೆ ಬರ್ತಾರೆ. ಬಂದಿದ್ದೇನೇನು ಸಿಕ್ಬಿದ್ರು ಅನ್ನೋದ್ರ ಒಳಗಡೆ ಸರಿಯಾಗಿ ಝಾನ್ಸಿ ಅವರಿಗೆ ತಲೆಗೆ ಪೆಟ್ಟು ಕೊಟ್ಟು ಅಲ್ಲಿಂದ ತಪ್ಪಿಸ್ಕೋತಾಳೆ. ನಂತರ ಝಾನ್ಸಿ ಮತ್ತೆ ಚಾರು ಇಬ್ರು ಕೂಡ ಅವಸ್ಕೊಂಡಿರ್ಬೇಕಾದ್ರೆ ಅಲ್ಲಿಗೆ ವಿವೇಕ್ ರೌಡಿಗಳ ಜೊತೆ ಬರ್ತಾರೆ. ಇಲ್ಲೇ ಇದ್ದಾರೆ ಅನ್ನೋದು ಗೊತ್ತಾಗತ್ತೆ. ಅಷ್ಟರಲ್ಲಿ ನೀನು ಚಾರುನ ಎಳ್ಕೊಂಡು ಹೋಗ್ಬೇಕು ಅನ್ನೋದ್ರ ಒಳಗಡೆ ವಿವೇಕ್ ಹಿಂದೆ ಹೋಗಿದೆ. ಒಂದು ಸ್ಟಿಕ್ ಇಟ್ಕೊಂಡು ಅದನ್ನೇ ಗನ್ ರೀತಿ ಪೋರ್ಟ್ರೇ ಮಾಡ್ತಿದ್ದಾಳೆ ಝಾನ್ಸಿ. ಇದರಿಂದ ನಿನ್ನನ್ನು ಕತೆ ಮುಗಿಸ್ಬಿಡ್ತೀನಿ ಅಂತ ಹೇಳಿ ಆ ವಿವೇಕ್ ಕೂಡ ಇದನ್ನ ನನ್ನನ್ನು ಏನು ಮಾಡಿಬಿಡ್ತಾಳೋ ಅಂತ ಭಯ ಆಗ್ತದೆ, because ಅದು ಕೋಲು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಚಾರುನ ರೌಡಿಗಳು ಬಿಟ್ಟು ಕಳಿಸ್ತಿದ್ದಾಗೆ ಈ ಕಡೆ ಒಂದು ಕಾರನ್ನ ಹತ್ತಿಸ್ತಾಳೆ ಝಾನ್ಸಿ ಚಾರುನ. ಹುಷಾರಾಗಿರು ಚಾರು ಅಂತ ಹೇಳ್ತಿದ್ದಾಗ ಕಾರ್ ಸ್ಟಾರ್ಟ್ ಆಗ್ಬಿಡತ್ತೆ. ಈ ಕಡೆ ಅವಳ ಕೈಯಲ್ಲಿರೋದು ಕೋಲು ಅನ್ನೋದನ್ನ ರೌಡಿಗಳು ವಿವೇಕ್ಗೆ ಹೇಳ್ತಿದ್ದಾಗ ಈ ಕಡೆ ಝಾನ್ಸಿಯನ್ನ ಲಾಕ್ ಮಾಡ್ತಾರೆ. ಈ ಕಡೆ ಚಾರು ಚಾರು ಅಂತಿದ್ರೆ ಆ ಕಡೆ ಚಾರು ಮಲ್ಕೊಂಡಿದ್ದಾಳೆ, ಲೇಬರ್ ಪೇನ್ ಬೇರೆ. ಈ ಕಡೆ ಗಾಡೀಲಿ ಯಾರೂ ಇಲ್ಲ. ಈ ಕಡೆ ವಿವೇಕ್ ಅಂತೂ ಆ ಕಾರ್ ತನ್ನಂತಾನೆ ಹೋಗಿ ಹಳ್ಳಕ್ಕೆ ಕೆಡಕೊಳ್ಳುತ್ತೆ, ಅವಳು ಗೌಳೆ ಸಾಯ್ತಾಳೆ ಅಂತ ಕೇಕೆ ಹಾಕ್ತಿದ್ದಾರೆ. ಈ ಕಡೆ ರಾಮಾಚಾರಿ ಹುಡ್ಕೊಂಡು ಬರ್ಬೇಕಿದ್ರೆ ರಾಘು ಮತ್ತೆ ತರುಣ್ ಕೂಡ ಅಲ್ಲಿ ಸಿಗ್ತಾರೆ. ಏನಾಯ್ತು ಏನು ಅಂದಾಗ ನವದೀಪ್ ಕಡೆಯವರು ಮನೆ ಮೇಲೆ ದಾಳಿ ಮಾಡಿದ್ದಾರೆ, ಝಾನ್ಸಿ ಅವರು ಕೂಡ ಅಲ್ಲೇ ಇದ್ರು, ಚಾರು ಮತ್ತೆ ಝಾನ್ಸಿ ಇಲ್ಲೇ ಹೋಗ್ತಿದ್ರು ಅಂತ ಮುರಾರಿ ಹೇಳ್ದ ಅಂದಾಗ ಈ ಕಡೆ ರಾಘುಗ್ ನೆನಪಾಗತ್ತೆ. ಹೌದಲ್ವಾ ರಾಘು ಅಂತ ಕರೆದಾಗ ಆಯ್ತಲ್ಲ, ಅಯ್ಯೋ ನನಗೂ ಕೂಡ ಕೇಳಿಸ್ತು, ನಾನು ಅವರಲ್ವೇನೋ ಅಂತ ಅನ್ಕೊಂಡ್ಬಿಟ್ಟೆ, ಇಲ್ಲೇ ಅಂತ ಹೇಳಿ ಜಾಗ ತೋರಿಸ್ತಾರೆ. ಆ ಕಡೆ ತರುಣ್, ರಾಘು, ಈ ಕಡೆ ರಾಮಾಚಾರಿ ಎಲ್ಲರೂ ಕೂಡ ಆ ಜಾಗದ ಕಡೆ ಹೋಗ್ತಿದ್ದಾರೆ. ಇತ್ತ ಕಡೆ ಚಾರು ಚಾರು ಅಂತ ಹೇಳಿ ಝಾನ್ಸಿ ಕೂಗ್ಕೋತಾ ಇದ್ದಾಳೆ. ಆ ಕಡೆ ವಿವೇಕ್ ಕೂಡ ತನ್ನ ತಂದೆಗೆ ಕಾಲ್ ಮಾಡಿ ಇಲ್ಲಿದ್ದೀವಿ ಬನ್ನಿ ಅಂತ ಹೇಳಿ ಬರೋಕ್ ಹೇಳಿದ್ದಾರೆ. ಈ ಕಡೆ ಚಾರು ಗಾಡಿ ಇನ್ನೇನು ಆಕ್ಸಿಡೆಂಟ್ ಆಗಬೇಕು ಅನ್ನೋದ್ರ ಒಳಗಡೆ ರಾಮಾಚಾರಿ, ರಾಘು ಹಾಗೆ ತರುಣ್ ಎಲ್ಲರೂ ಕೂಡ ಗಾಡಿಯನ್ನ ತಡಿಲಿಕ್ಕೆ ನೋಡ್ತಾರೆ. ಬಟ್ ರೌಡಿಗಳು ಬಂದಿದೆ ಇಲ್ಲಿ ರಾಮಾಚಾರಿ ಮೇಲೆ ದಾಳಿ ಮಾಡ್ತಿದ್ದಾರೆ. ರಾಮಾಚಾರಿ ಕೂಡ ಗಾಮುಗ ರೌಡಿಗಳನ್ನ ಬಾರ್ಸ್ ಬಾರ್ಸ್ ಬಿಸಾಕ್ತಾರೆ. ನಂತರ ಈ ಕಡೆ ತರುಣ್, ಆ ಕಡೆ ರಾಘು ಎಲ್ಲರೂ ಕೂಡ ಅಟ್ಯಾಕ್ ಮಾಡ್ತಿದ್ದಾರೆ. ಈ ಕಡೆ ಝಾನ್ಸಿನೂ ಏನು ಕಡಿಮೆ ಇಲ್ಲ. ನಂತರ ಇಲ್ಲಿ ನವದೀಪ್ ಎಲ್ಲಿದ್ಯಾ ಮಗ್ನೆ ಹಂಗೆ ಹಿಂಗೆ ಅಂತ ಫೋನ್ ಮಾಡ್ಬೇಕಿದ್ರೆ ವಿವೇಕ್, ಈ ಕಡೆ ವಿವೇಕ್ ಹತ್ರ ತರುಣ್ ಬಂದಿದ್ದೆ. ವಿವೇಕ್ ತಲೆಗೆ ಡಬ್ ಅಂತ ಹೊಡೆದಿದ್ದೆ. ವಿವೇಕ್ ಹಾಗೆ ಪ್ರಜ್ಞಾಹೀನ ಸ್ಥಿತಿಗೆ ಹೋಗ್ಬಿಡ್ತಾನೆ. ನಂತರ ಎಲ್ಲ ರೌಡಿಗಳಿಗೂ ಹೊಡೆದು ಈ ಕಡೆ ಚಾರುಳನ್ನ ಹೇಗಾದರೂ ಮಾಡಿ ಹಾಸ್ಪಿಟಲ್ಗೆ ಸೇರಿಸ್ಬೇಕು ಅಂದ್ಕೊಂಡಿದ್ದೆ. ರಾಘು, ಝಾನ್ಸಿ, ಹಾಗೆ ತರುಣ್, ರಾಮಾಚಾರಿ ಎಲ್ಲರೂ ಕೂಡ ಕೈಯಲ್ಲೇ ಆಕೆಯನ್ನು ಇಟ್ಕೊಂಡು ಹೋಗ್ತಿದ್ದಾರೆ ಹೋಗ್ತಿದ್ದಾರೆ. ಏನು ಮಾಡೋದು, ಮೊದಲು ಆ್ಯಂಬುಲೆನ್ಸ್ಗೆ ಕಾಲ್ ಮಾಡೋಣ ಅಂದ್ಕೊಂಡಿದ್ದೆ. ಒಂದು ದೇವಸ್ಥಾನದ ಹತ್ರ ಮಲಗಿಸ್ಕೋತಾರೆ. ಬಟ್ ಇಲ್ಲಿ ಚಾರುಗೆ ಸಾಧ್ಯ ಆಗ್ತಿಲ್ಲ ನೋವನ್ನು ತಡ್ಕೊಳ್ಳೋಕೆ. ಇಲ್ಲಿ ರಾಮಾಚಾರಿ ನನ್ನಿಂದ ಸಾಧ್ಯ ಆಗ್ತಿಲ್ಲ ರಾಮಾಚಾರಿ, ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ತಿದ್ರೆ ದಯವಿಟ್ಟು ಸುಮ್ಮನಿರಿ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲೇ ಯಾರಾದರೂ ಸೂಲಗಿತ್ತಿಯರು ಸಿಗಬಹುದೇನೋ ಅಂತ ಅಂದ್ಕೊಂಡಿದ್ದೆ. ರಾಘು ಮತ್ತು ತರುಣ್ ಅಲ್ಲಿಂದ ಹೋಗಿದ್ದೆ ದೂರದ ಮನೆ ಹತ್ರ ಕೇಳೋಕೆ ಮುಂದಾಗ್ತಾರೆ. ಈ ರೀತಿಯಲ್ಲಿ ಲೇಬರ್ ಪೇನ್ ಶುರು ಆಗಿದೆ, ಇಲ್ಲಿ ಆ್ಯಂಬುಲೆನ್ಸ್ ಕೂಡ ಸಿಗ್ತಿಲ್ಲ ಅಂದಾಗ ಸರಿ ಆಯಿತು ಬನ್ನಿ ನಾವೇ ಹೆರಿಗೆ ಮಾಡಿಸ್ತೀವಿ ಅಂತ ಹೇಳಿ ಇಬ್ಬರು ಹೆಂಗಸರು ಅವ್ರ ಜೊತೆ ಬರ್ತಿರ್ತಾರೆ. ಅಷ್ಟರಲ್ಲಿ ನವದೀಪ್ ಮತ್ತು ವಿವೇಕ ಯಾವುದೇ ಕಾರಣಕ್ಕೂ ಈ ಚಾರು ಚಾರಿಯನ್ನ ಬಿಡಬಾರ್ದು, ಅವ್ರ ಕಥೆಯನ್ನ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೆ ಹುಡ್ಕೊಂಡು ಬರ್ತಾರೆ. ಅಷ್ಟರಲ್ಲಿ ರಾಘು ಮತ್ತೆ ತರುಣ್ ಅವರನ್ನ ನೋಡಿದ್ದೆ ಎರ್ರಾ ಬಿರಿ ಓಡೋಗ್ತಾರೆ. ನಂತರ ಇಲ್ಲಿ ನನ್ನ ಮಗ ಮತ್ತೆ ಸೊಸೆ ಇಬ್ರು ಕೂಡ ಹೋಗ್ತಿದ್ರು. ನನ್ನ ಸೊಸೆಗೆ ಲೇಬರ್ ಪೇನ್ ಶುರು ಆಗಿದೆ, ಹಾಗಾಗಿ ಇಲ್ಲೇ ಇಲ್ಲೇ ಇದ್ದಾರೆ ಅಂತ ಹೇಳಿದ್ರು. ನಿಮ್ಗೇನಾದ್ರೂ ಗೊತ್ತಾ ಅಂದಾಗ ಅಯ್ಯೋ ನಾವು ಕೂಡ ಅದಕ್ಕೆ ಹೋಗ್ತಿರೋದು, ಇಲ್ಲೇ ಇದ್ದಾರಂತೆ ದೇವಸ್ಥಾನದ ಹತ್ರ ಬನ್ನಿ ಅಂದಾಗ ರೌಡಿಗಳ ಜೊತೆಗೆ ನವದೀಪ್ ಮತ್ತೆ ವಿವೇಕ್ ಅಲ್ಲಿಗೆ ಎಂಟ್ರಿ ಕೊಡ್ತಿದ್ದಾರೆ. ಅಷ್ಟರಲ್ಲಿ ರಾಘು ತರುಣ್ ಬಂದಿದ್ದೆ ಈ ಕಡೆ ನವದೀಪ್ ಕಡೆ ರೌಡಿಗಳು ಈ ಕಡೆನೆ ಬರ್ತಿದ್ದಾರೆ ಅಂದಾಗ ರಾಮಾಚಾರಿ ಚಾರುನ ಕರ್ಕೊಂಡು ಹೋಗ್ತಿದ್ದಾರೆ. ನಿಜಕ್ಕೂ ಈ ಒಂದು ಪರಿಸ್ಥಿತಿ ಯಾರಿಗೂ ಕೂಡ ಬೇಡ. ಈ ಕಡೆ ಲೇಬರ್ ಪೇನ್, ಆ ಕಡೆ ರೌಡಿಗಳ ಕಾಟ, ಇದರ ನಡುವೆ ರಾಮಾಚಾರಿ ಚಾರುಳನ್ನ ಕಾಪಾಡ್ಕೋತಾರೆ, ತನ್ನ ಮಗುವನ್ನ ಕಾಪಾಡ್ಕೋತಾರೆ. ಕೊನೆಗೂ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದ ಇಲ್ಲಿ ಚಾರುಗೆ ಡೆಲಿವರಿ ಆಗೇ ಬಿಡುತ್ತೆ. ಚಾರು ಗಂಡು ಮಗುವಿಗೆ ಜನ್ಮ ಕೊಡ್ತಾಳೆ. ಬದುಕಿ ಕೃಷ್ಣ ಅಂದ್ರೆ ಅಲಿಯಾಸ್ ಕಿಟ್ಟಿ ವಾಪಸ್ ಆಗ್ತಾರೆ. ಹಾಗಿದ್ರೆ ಏನಾಗ್ಬೋದು, ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.